Hosadigantha digital ಸುದ್ದಿವಾಹಿನಿಯ ರೇಷ್ಮೆ ರಾಜನೀತಿ ದೈನಂದಿನ ಸುದ್ದಿ ವಿಶ್ಲೇಷಣೆಗೆ ಸುಸ್ವಾಗತ. ಶುರುವಾಗಲಿದೆ ಜಾತಿ ಗಣತಿಯ ಜಂಜಾಟ. ಬರುವ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯ ಶಾಶ್ವತ ಹಿಂದುಳಿದ ವರ್ಗದ ವತಿಯಿಂದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳ ಸಮೀಕ್ಷೆ ಶುರುವಾಗಲಿದೆ. ಇದು ಇದನ್ನು ಜಾತಿ ಗಣತಿ ಅಂತ ಹೆಸರಿಸಿದ್ರು ಕೂಡ ತಾಂತ್ರಿಕವಾಗಿ ಇದನ್ನು ಜಾತಿ ಗಣತಿ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಜಾತಿ ಗಣತಿಯ ಅಧಿಕಾರವಿರುವುದೇ ಭಾರತ ಸರ್ಕಾರದ ಸೆನ್ಸಸ್ ಪ್ರಾಧಿಕಾರ, ಜನಗಣತಿ ಪ್ರಾಧಿಕಾರ ನಡೆಸುವ ಗಣತಿಗೆ ಮಾತ್ರ ಆ ಮಾನ್ಯತೆ ಇರುತ್ತೆ. ಇದೀಗ ಕರ್ನಾಟಕ ರಾಜ್ಯ ಸರ್ಕಾರ ನೇಮಿಸಿರುವ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಅವರ ನೇತೃತ್ವದ ಪ್ರಾಧಿಕಾರವೇ ಬರುವ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಒಂದು ಬೃಹತ್ ಜಾತಿ ಗಣತಿಯ ಅಭಿಯಾನವನ್ನ ಆರಂಭಿಸಲಿದೆ. ಈ ಜಾತಿ ಗಣತಿ ಸುಮಾರು ಎರಡು ಕೋಟಿ ಕುಟುಂಬಗಳ ಪ್ರತ್ಯಕ್ಷ ಸಂದರ್ಶನದ ಮೂಲಕ ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿಗಳ ಸಮೀಕ್ಷೆ ನಡ ನಡೆಸಿ ತದನಂತರ ವರದಿಯನ್ನ ಕೊಡ್ತಾ ಇದೆ. ಇದು ವಿವಿಧ ಜಾತಿ ಜನಾಂಗಗಳ ಪ್ರಸಕ್ತ ಸ್ಥಿತಿಗತಿಗಳ ಅನುಸಾರವಾಗಿ ಮುಂದೆ ರಾಜ್ಯ ಸರ್ಕಾರ ಅವರಿಗೆ ನೀಡಬೇಕಾದ ಮೀಸಲಾತಿಯ ಪ್ರಮಾಣವನ್ನು ನಿರ್ಧರಿಸಬೇಕು. ಅದು ತಕ್ಷಣದ ಉದ್ದೇಶ. ಇದು ಇತರ ಹಿಂದುಳಿದ ವರ್ಗಗಳ ವರ್ಗೀಕರಣ, ಒಂದು ಹೊಸದು ವರ್ಗೀಕರಣ ಮಾಡುವ ಒಂದು ಬೃಹತ್ ಪ್ರಕ್ರಿಯೆ. ಸುಮಾರು ಈ ಎರಡು ಕೋಟಿ ಕುಪು ಕುಟುಂಬಗಳ ಸಂದರ್ಶನಕ್ಕೆ ಜಾತಿವಾರು ಎಣಿಕೆ ಮಾಡಲಿಕ್ಕೆ ಒಂದು ಲಕ್ಷ ಅರವತ್ತೈದು ಸಾವಿರ ಎಣಿಕೆದಾರರನ್ನ ನೇಮಿಸಲಾಗ್ತಾ ಇದೆ. ಎಣಿಕೆದಾರರು ಅಂದ್ರೆ ಅವ್ರನ್ನ ಎನ್ಯೂಮರೇಟರ್ಸ್ ಅಂತ ಕರಿ ಕರೀತಾರೆ. ಈ ಎಣಿಕೆದಾರರು ಬಹುತೇಕ ಶಾಲಾ ಶಿಕ್ಷಕರು, ಪ್ರಾಥಮಿಕ ಮತ್ತು ಹೈ ಪ್ರೌಢ ಶಾಲಾ ಶಿಕ್ಷಕರುಗಳನ್ನೇ ಈ ಕೆಲಸಕ್ಕೆ ನೇಮಿಸ್ಕೊಳ್ತಾ ಇದ್ದಾರೆ. ಸುಮಾರು ಇಪ್ಪತ್ತು ದಿನಗಳ ಕಾಲ ನಡೆಯುವ ಈ ಬೃಹತ್ ಜಾತಿ ತಲೆ ಎಣಿಕೆಯ ಅಭಿಯಾನದಲ್ಲಿ ಅವರಿಗೆ ಪೂರಕವಾಗಿ ಮಹಾನಗರ ಪಾಲಿಕೆ, ಗ್ರಾಮ ಮತ್ತು ನಗರಸಭೆ ಮತ್ತು ಗ್ರಾಮ ಪಂಚಾಯತ್ಗಳ ನೌಕರರು ಕೂಡ ಅವರಿಗೆ ಪೂರಕವಾಗಿ ಕೆಲಸ ಮಾಡ್ ಕೆಲಸ ಮಾಡಲಿಕ್ಕೆ ನಿರೀಕ್ಷೆ ಮಾಡಲಾಗಿದೆ. ಈ ಒಂದು ಲಕ್ಷ ಅರವತ್ತೈದು ಸಾವಿರ ಎಣಿಕೆದಾರರ ಬೃಹತ್ ಸೈನ್ಯದೊಂದಿಗೆ ನಡೆಸಿರೋ ಜಾತಿ ಗಣತಿಯ ವೆಚ್ಚ ಎಷ್ಟು? ಹಿಂದುಳಿದ ವರ್ಗದ ಆಯೋಗ ರಾಜ್ಯ ಆರ್ಥಿಕ ಇಲಾಖೆಗೆ ಸಲ್ಲಿಸಿರುವ ಅಂದಾಜು ವೆಚ್ಚ ನಾನೂರ ಅರವತ್ತೈದು ಕೋಟಿ. ಅದರ ಬಳಕೆ ಆಗ್ತಿರೋದು ಯಾರಿಗೆ ಅಂತಂದ್ರೆ, ಇದರಲ್ಲಿ ಎಣಿಕೆದಾರರಾಗಿ ಪಾಲ್ಗೊಳ್ತಾ ಇರೋ ಒಂದು ಲಕ್ಷ ಅರವತ್ತೈದು ಸಾವಿರ ಶಾಲಾ ಶಿಕ್ಷಕರುಗಳಿಗೆ ತಲಾವಾರು ಸಂಭಾವನೆ ಐದು ಸಾವಿರ ರೂಪಾಯಿ ಮತ್ತು ಪ್ರತಿಯೊಬ್ಬರು ಆ ಇಪ್ಪತ್ತು ದಿನಗಳ ಅವಧಿಯಲ್ಲಿ ನೂರು ತಲಾ ನೂರ ಐವತ್ತು ಮನೆಗಳನ್ನ ಸಂಪರ್ಕಿಸಿ ಸಮೀಕ್ಷೆ ಪೂರ್ಣಗೊಳಿಸಿದ್ರೆ ಮನೆ ಒಂದಕ್ಕೆ ಅಂದ್ರೆ ಪ್ರತಿ ಕುಟುಂಬದ ಸಮೀಕ್ಷೆಗೆ ನೂರು ರೂಪಾಯಿನಂತೆ ಅವರಿಗೆ ಸಂಭಾವನೆ. ಸೊ ಐದು ಸಾವಿರ ರೂಪಾಯಿ ಜೊತೆಗೆ ಸುಮಾರು ಹದಿನೈದು ಸಾವಿರ ರೂಪಾಯಿ, ಒಟ್ಟು ಇಪ್ಪತ್ತು ಸಾವಿರ ರೂಪಾಯಿಗಳ ಪ್ಯಾಕೇಜ್ ಕೊಡ್ತಾರಂತೆ ಈ ಎಣಿಕೆದಾರರ ಪರಿಶ್ರಮಕ್ಕೆ. ಹೀಗಾಗಿ ನಾನೂರ ಐವತ್ತು ನಾನೂರ ಇಪ್ಪತ್ತೈದು ಕೋಟಿ ರೂಪಾಯಿಗಳ ವೆಚ್ಚದ ಒಂದು ಪಟ್ಟಿಯನ್ನೇ ಆರ್ಥಿಕ ಇಲಾಖೆಗೆ ಸಲ್ಲಿಸಿದ್ದಾರೆ. ಆರ್ಥಿಕ ಇಲಾಖೆ ಇದು ತುಂಬಾ ದುಬಾರಿಯಾಗಿ ಹೋಯಿತು, ನಾವು ಈಗಾಗಲೇ ಗ್ಯಾರಂಟಿ ಕಾರ್ಯಕ್ರಮಗಳಿಂದಾಗಿ ಹಣ ಹೊಂದಿಸೋದಕ್ಕೆ ನಾವು ಪರದಾಡ್ತಾ ಇದ್ದೇವೆ ಅನ್ನೋ ಆಕ್ಷೇಪ ಎತ್ತಾ ಇದೆ. ಆದ್ರೂ ಕೂಡ ಇದು ರಾಹುಲ್ ಗಾಂಧಿಯವರ ಮತ್ತು ಸಿದ್ದರಾಮಯ್ಯನವರ ಮಹತ್ವಾಕಾಂಕ್ಷಿ ಯೋಜನೆ ಆಗಿರೋದ್ರಿಂದ ಅದಕ್ಕೆ ನಿಗದಿತ ಹಣ ಖಂಡಿತವಾಗಿ ಮಂಜೂರು ಆಗೇ ಆಗುತ್ತೆ. ಆಯೋಗ ತನ್ನ ಅಭಿಯಾನವನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತೆ ಅನ್ನೋ ನಂಬಿಕೆ ನಮ್ದಾಗಿರ್ಬೇಕು ಈ ಹಂತದಲ್ಲಿ. ಅಂದ್ರೆ ಹಿಂದೆ ಈಗ ಹತ್ತು ವರ್ಷಗಳ ಹಿಂದೆ ಎರಡ್ ಸಾವಿರದ ಹದಿನೈದರಲ್ಲಿ ಅಂದಿನ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಡೆಸಿದ್ದ ಕಾಂತರಾಜು ಆಯೋಗದ ಸಮೀಕ್ಷೆಗೆ ನೂರ ಅರವತ್ತು ಕೋಟಿ ಐವತ್ತೊಂದು ಲಕ್ಷ ವೆಚ್ಚವಾಗಿದ್ರೆ, ಇದೀಗ ಶುರುವಾಗಲಿರುವ ಜಾತಿ ಗಣತಿಗೆ ನಾನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚವಾಗ್ತಾ ಇದೆ. ಅಂದ್ರೆ ಸುಮಾರು ನೂರ ಐವತ್ತಾರು ಪಟ್ಟು ಹೆಚ್ಚುವರಿ ವೆಚ್ಚದ ಬೃಹತ್ ಜಾತಿ ಗಣತಿ ಇದಾಗಲಿದೆ. ತನ್ಮೂಲಕ ಕಾಂಗ್ರೆಸ್ನ ಸರ್ವೋಚ್ಚ ನಾಯಕ ರಾಹುಲ್ ಗಾಂಧಿಯವರ ಅಚ್ಚುಮೆಚ್ಚಿನ ಗೀಳು, ಕಳೆದ ಒಂದು ವರ್ಷಗಳಿಂದ ಅವರು ಅಂಟಿಸ್ಕೊಂಡಿರೋ ಗೀಳು ಅಂತಂದ್ರೆ ಹೋದಲ್ಲಿ ಬಂದಲ್ಲಿ ಜಾತಿ ಗಣತಿ ಜಾತಿ ಗಣತಿ ನಡೆಸಲೇಬೇಕು, ಅವರ ಆಯಾ ಜಾತಿಯ ಜನಸಂಖ್ಯಾನುಸಾರವಾಗಿ ಅವರಿಗೆ ಮೀಸಲಾತಿ ಕೊಡಬೇಕು, ಜಿತನಿ ಆಬಾದಿ ಉತನಿ ಹಕ್, ಎಷ್ಟೆಷ್ಟು ಜನಸಂಖ್ಯೆಯೋ ಅಷ್ಟಷ್ಟು ಹಕ್ಕನ್ನು ಕೊಡಬೇಕು, ಅಷ್ಟಷ್ಟು ಪಾಲುದಾರಿಕೆಯನ್ನು ಕೊಡಬೇಕು ಅಂತ ಅವ್ರು ಹೇಳ್ತಾ ಹೊರಟಿದ್ದಾರೆ. ಇದರ ಮೂಲ ತೊಡಕೇನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಇದುವರೆಗೆ ಈ ವಿಷಯ ಕುರಿತು ವಿಚಾರ ನಡೆಸುವ ಎಲ್ಲ ಸುಪ್ರೀಂ ಕೋರ್ಟ್ನ ಸಂವಿಧಾನ ಪೀಠಗಳು ಯಾವುದೇ ಕಾರಣಕ್ಕೂ ಒಟ್ಟು ಮೀಸಲಾತಿ ಪ್ರಮಾಣ ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ನೀಡಲಾಗುವ ಒಟ್ಟು ಮೀಸಲಾತಿ ಪ್ರಮಾಣ ಶೇಕಡ ಐವತ್ತನ್ನ ಮೀರ್ಕೂಡ್ದು, ಇನ್ನು ಶೇಕಡ ಐವತ್ತು ಅದು ಜನರಲ್ ಮೆರಿಟ್ ಕೋಟಾ ಉಳಿಸ್ಕೊಳ್ಳೇಬೇಕು ಅಂತಂದ್ಬಿಟ್ಟು ಈ ಜನರಲ್ ಮೆರಿಟ್ ಕೋಟಾ ಹೊರತುಪಡಿಸಿ ಇದೀಗ ಈಗ ಎರಡು ಮೂರು ವರ್ಷಗಳ ಹಿಂದೆ ಕೇಂದ್ರ ಸರ್ಕಾರ ಪಾಸ್ ಮಾಡಿದ ಸಂವಿಧಾನ ತಿದ್ದುಪಡಿ ಕಾನೂನಿನ ಪ್ರಕಾರ ಇತರ ಆರ್ಥಿಕ ಹಿಂದುಳಿದ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳು, economically backward sections E W S ಅನ್ನೋ ಒಂದು ಹೊಸ ವರ್ಗಕ್ಕೆ ಶೇಕಡ ಹತ್ತರಷ್ಟು ಮೀಸಲಾತಿ ವಿಧಿಸಲಾಗಿದೆ. ಇದುವರೆಗೂ ಕೂಡ ಯಾವುದೇ ರಾಜ್ಯ ಸರ್ಕಾರ ಈ ಇ ಡಬ್ಲ್ಯೂ ಎಸ್ ಮೀಸಲಾತಿಗೆ ಸಂಬಂಧಪಟ್ಟಂತೆ ತನ್ನ ನಿಲು ತನ್ನ ನಿಲುವೇನು ಅಂತ ಸ್ಪಷ್ಟಪಡಿಸೇ ಇಲ್ಲ. ಅದನ್ನ ಅನುಷ್ಠಾನ ಅದನ್ನು ಜಾರಿಗೊಳಿಸೋ ಪ್ರಯತ್ನ ಒಂದು ಉಮೇದನ್ನು ಕೂಡ ತೋರಿಸಿಲ್ಲ.
ಈ ಇ ಡಬ್ಲ್ಯೂ ಮೀಸಲಾತಿಯನ್ನು ಸೇರಿಸ್ಬಿಟ್ರೆ ಅದು ಅರವತ್ತು ಪರ್ಸೆಂಟ್ ಮೀಸಲಾತಿ ಆಗುತ್ತೆ. ಆಗ ಅದು ಸುಪ್ರೀಂ ಕೋರ್ಟ್ನ ಗರಿಷ್ಠ ಪ್ರಮಾಣವೇನಿದೆ ಆ ಗರಿಷ್ಠ ಪ್ರಮಾಣದ ಲಕ್ಷ್ಮಣ ರೇಖೆಯನ್ನು ದಾಟಿ ಬಿಡುತ್ತೆ. ಹಾಗೇನ್ ಮಾಡೋದು? ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮೊದಲು ಜಾತಿ ಗಣತಿ ಮಾಡ್ಬಿಡೋಣ, ಆಮೇಲೆ ನೋಡೋಣ ಅಂತ. ಇದುವರೆಗೂ ಕರ್ನಾಟಕದ ವಿವಿಧ ರಾಜ್ಯ ಸರ್ಕಾರಗಳು ನೇಮಕ ಮಾಡಿದ ಹಿಂದುಳಿದ ವರ್ಗಗಳ ಆಯೋಗ ಆಯೋಗಗಳ ವರದಿಗಳ ಪೈಕಿ ಚಾರಿತ್ರಿಕವಾಗಿ ಮುಖ್ಯವಾದವುಗಳು ಅಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅನುಷ್ಠಾನಗೊಂಡ ಹಾವನೂರು ವರದಿ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅನುಷ್ಠಾನಗೊಂಡು ತಿರಸ್ಕೃತ ಅನುಷ್ಠ ಅನುಷ್ಠಾನಗೊಳ್ಳದೆ ತಿರಸ್ಕೃತವಾದ ಟಿ ವೆಂಕಟಸ್ವಾಮಿ ವರದಿ, ತದನಂತರ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅನುಷ್ಠಾನಗೊಂಡು ಕಡೆಗೂ ಪ್ರಭಾವಿ ಜನಾಂಗಗಳ ಬಲ ಜಾತಿ ಬಲ ಪ್ರದರ್ಶನದಿಂದಾಗಿ ಮತ್ತೆ ವಾಪಸ್ ಪಡೆಯಲಾದ Justice Chinnappa Reddy ವರದಿ. ಹಾವನೂರು ವರದಿ, ಟಿ ವೆಂಕಟಸ್ವಾಮಿ ವರದಿ ಮತ್ತು Justice Chinnappa Reddy ವರದಿಗಳು ಅತ್ಯಂತ ಪ್ರಮುಖವಾದ ಚಾರಿತ್ರಿಕವಾಗೂ ಒಂದು ನಿರ್ಣಾಯಕ ತಿರುವು ಕೊಟ್ಟಂತ ವರದಿಗಳು. ಇದ ಇದು ಬಿಟ್ರೆ ಕೇಂದ್ರ ಸರ್ಕಾರದಿಂದ ಅನುಷ್ಠಾನಗೊಂಡ, ಅಂದ್ರೆ ವಿ ಪಿ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಾಗ ಅನುಷ್ಠಾನಗೊಂಡ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜಾರಿಯಾದ ಮಂಡಲ ಆಯೋಗದ ವರದಿ ಅಖಿಲ ಭಾರತ ಮಟ್ಟದಲ್ಲಿ ಇತರ ಹಿಂದುಳಿದ ವರ್ಗಗಳಿಗೆ ಮೀಸಲಾ ಶೇಕಡ ಇಪ್ಪತ್ತೇಳರಷ್ಟು ಮೀಸಲಾತಿ ವಿಧಿಸುವ ಆ ವರದಿ ಜಾರಿಯಾಗಿದ್ದು ವಿ ಪಿ ಸಿಂಗ್ ಸರ್ಕಾರದಿಂದ. ಆ ಮಂಡಲ ಆಯೋಗದ ಜಾರಿಯಿಂದಾಗಿ ಭಾರತದ ರಾಜಕೀಯ ಚಿತ್ರಣವೇ ಬದಲಾಗ್ಬಿಡ್ತು, ಜಾತಿ ಜನಾಂಗಗಳ ಸಮೀಕರಣವೇ ಬದಲಾಗ್ಬಿಡ್ತು, ಒಂದು ಹೊಸ ತಿರುವನ್ನೇ ಪಡ್ಕೊಂಡಿತ್ತು. ಅದಿರಲಿ, ಈ ಸಾಮಾಜಿಕ ನ್ಯಾಯದ ಮೀಸಲಾತಿ ಕುರಿತಂತೆ, ಇತರ ಇತರ ಹಿಂದುಳಿದ ವರ್ಗಗಳ ಮೀಸಲಾತಿ ಕುರಿತಂತೆ ಒಂದು ಖಚಿತವಾದ ನಿಚ್ಚಳವಾದ ತಾತ್ವಿಕ ಸೈದ್ಧಾಂತಿಕ ಬುನಾದಿ ಹಾಕಿಕೊಟ್ಟಿದ್ದು ಕರ್ನಾಟಕದ ಎಲ್ ಜಿ ಹಾವನೂರು ವರದಿ ಅನ್ನೋದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಅದನ್ನು ಆಧರಿಸ್ಬಿಟ್ಟು ತದನಂತರ ಬಂದ ಎಲ್ಲ ಶಾಶ್ವತ ಹಿಂದುಳಿದ ವರ್ಗಗಳ ವರದಿಗಳು ಕೂಡ ಹೆಚ್ಚು ಕಡಿಮೆ ಅದೇ ಸೂತ್ರವನ್ನು ಪಾಲಿಸ್ತಾ ಬಂದಿವೆ. ಅದರಲ್ಲಿ ತೀರಾ ಇತ್ತೀಚೆಗಷ್ಟೇ ಪರಿಶಿಷ್ಟ ಜಾತಿಗಳ ಬಹುಕಾಲದ ಬೇಡಿಕೆ ಆಗಿದ್ದ ಒಳ ಮೀಸಲಾತಿ ಯಾವಾಗ ರಾಜ್ಯ ಸರ್ಕಾರವೇ ಒಳ ಮೀಸಲಾತಿ ನೀಡಬಹುದು ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಡ್ತಾವ, ಅದಾದ ನಂತರ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೆಚ್ಚುತ್ತಾ ಬಂದ್ಬಿಟ್ಟು ಕಡೆಗೂ siddaramaiah ಸರ್ಕಾರ ನ್ಯಾಯಮೂರ್ತಿ ನ್ಯಾಯ Nagamohan Das ಅವರ ಆಯೋಗ ನೀಡಿದ ವರದಿಯನ್ನ ತನ್ನ ರಾಜಕೀಯ ಇಚ್ಛಾನುಸಾರವಾಗಿ ಮಾರ್ಪಡಿಸ್ಬಿಟ್ಟು ಈ ಪರಿಶಿಷ್ಟ ಜಾತಿಗಳಿಗೆ ಸುಮಾರು ನೂರ ಒಂದು ಪರಿಶಿಷ್ಟ ಜಾತಿಗಳನ್ನ ಮೂರು ಗುಂಪುಗಳಾಗಿ ವರ್ಗೀಕರಿಸ್ಬಿಟ್ಟು ಒಂದು ಹೊಸ ಮೀಸಲಾತಿ ಸೂತ್ರ ಘೋಷಣೆ ಮಾಡಿಬಿಟ್ಟಿದೆ. ಅದಕ್ಕೆ ಅದ್ರ ಬಗ್ಗೆ ಯಾರಿಗೂ ಕೂಡ ಸಂಪೂರ್ಣವಾದ ತೃಪ್ತಿ ಇದ್ದಂತೆ ಕಾಣೋದಿಲ್ಲ. ಎಡಗೈ ದಲಿತರ ಪೈಕಿ ಎಡಗೈನವ್ರಿಗೆ ಆರು ಪರ್ಸೆಂಟು, ಬಲಗೈನವ್ರಿಗೆ ಆರು ಪರ್ಸೆಂಟು ಮತ್ತು ಉಳಿದ ಅಂದ್ರೆ ಪರಿಶಿಷ್ಟ ಜಾತಿಗಳ ಪೈಕಿ ಸ್ಪರ್ಶರು ಅನ್ಸ್ಕೊಂಡಿರೋ ಬೋವಿ, ಬಂಜಾರ, ಕೊರಚ, ಕೊರಮ ಇವುಗಳ ಇವುಗಳ ಜೊತೆಗೆ ಅಲೆಮಾರಿ ಜನಾಂಗಗಳು ಮತ್ತು ಜಾಡುಮಾರಿಗಳು ಸೇರಿಸಿದಂತೆ ಐದು ಪರ್ಸೆಂಟ್, ಮೂರನೇ ವರ್ಗಕ್ಕೆ ಐದು ಪರ್ಸೆಂಟ್ ಈ ತರ ಮೀಸಲಾತಿ ಘೋಷಣೆ ಮಾಡಿದ್ರು. ಆದ್ರೆ ಅನುಷ್ಠಾನ ಮಾಡೋ ಇಚ್ಛಾಶಕ್ತಿ ಕಾಣ್ತಾ ಇಲ್ಲ. ನಿನ್ನೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಈ ಮೂರನೇ ವರ್ಗಕ್ಕೆ ಸೇರುವ ಬಂಜಾರ, ಬೋವಿ ಮತ್ತು ಕೊರಮ ಜನಾಂಗಗಳ ನಾಯಕರುಗಳು ದೊಡ್ಡ ಪ್ರಮಾಣದಲ್ಲಿ ಅತ್ಯಂತ ತೀವ್ರತಮವಾದ ಒಂದು ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿದರು. ಅದಕ್ಕೆ ಬಿಜೆಪಿ ರಾಜ್ಯ ನಾಯಕರುಗಳ ಬೆಂಬಲ ಕೂಡ ಸಿಕ್ಕಿತ್ತು. ಹೀಗಾಗಿ ಅನೇಕ ಸುಮಾರು ಮೂವತ್ತು ವರ್ಷಗಳ ಹೋರಾಟದ ನಂತರ ದಲಿತ ಸಮುದಾಯಗಳಿಗೆ ದೊರೆತಿರುವ ಒಳ ಮೀಸಲಾತಿ ಕೂಡ ಎಲ್ರಿಗೂ ಸಮಾಧಾನವನ್ನು ನೀಡಲಿಕ್ಕೆ ಸಾಧ್ಯವೇ ಆಗಿಲ್ಲ. ಇದೇ ಕತೆ ಬಹುಶಃ ಇದಕ್ಕೂ ಆಗುತ್ತೆ. ಮಧುಸೂದನ್ ನಾಯಕ್ ಅವರು ತುಂಬಾ ಮಹತ್ವಾಕಾಂಕ್ಷಿ ನಾನೂರ ಇಪ್ಪತ್ತೈದು ಕೋಟಿಗಳ ಕೋಟಿ ವೆಚ್ಚದ ಈ ಅಭಿಯಾನವನ್ನು ನಡೆಸಲಿಕ್ಕೆ ಏನು ಹೊರಟಿದ್ದಾರೆ. ಇದು ಸಿದ್ದರಾಮಯ್ಯ ಸರ್ಕಾರದ ಒಂದು ರಾಜಕೀಯ ತಂತ್ರಗಾರಿಕೆ ಒಂದು ಹೊಸ ಅಧ್ಯಾಯ ಅಂತ ಹೇಳ್ಬೋದು. ಯಾಕಂತಂದ್ರೆ ತಾನೇ ನೇಮಿಸಿದ್ದ ಎರಡ್ ಸಾವಿರದ ಹದಿನೈದರಲ್ಲಿ ನೂರ ಅರವತ್ತೈದು ಕೋಟಿ ವೆಚ್ಚ ಮಾಡಿ ನೂರ ಅರವತ್ತೈದೂವರೆ ಕೋಟಿ ವೆಚ್ಚ ವೆಚ್ಚದಿಂದ ತಯಾರು ಮಾಡಿದ್ದ ಕಾಂತರಾಜು ಆಯೋಗವನ್ನ ಎಲ್ಲೋ ಬಚ್ಚಿಟ್ಬಿಡ್ತೋ, ಕಸದಬುಟ್ಟಿಗೆ ಎಸೆತೋ ಗೊತ್ತೇ ಆಗ್ಲಿಲ್ಲ. ಯಾಕೆಂತಂದ್ರೆ ತದನಂತರ ಮತ್ತೆ ಇದೇ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಜಯಪ್ರಕಾಶ್ ಹೆಗಡೆ ಅಧ್ಯಕ್ಷತೆಯ ಹಿಂದುಳಿದ ವರ್ಗದ ಆಯೋಗ ಅದನ್ನು ಹುಡುಕಾಡಿದ್ರು ಕೂಡ ಕಾಂತರಾಜು ಆಯೋಗದ ಮೂಲ ಪ್ರತಿ ಸಿಗ್ಲೇ ಇಲ್ವಂತೆ. ಇದ್ದ ಪ್ರತಿಯಲ್ಲಿ ಆ ಆಯೋಗದ ಅಂದಿನ ಸದಸ್ಯ ಕಾರ್ಯದರ್ಶಿಯವರ ಸಹಿಯೇ ಇರ್ಲಿಲ್ವಂತೆ. ಹೀಗಾಗ್ಬಿಟ್ಟು ಕಾಂತರಾಜು ಆಯೋಗ ಅದು ನಾಪತ್ತೆ ಆಯ್ತು ಅಥವಾ ಅನೂರ್ಜಿತವಾಯ್ತೋ ಗೊತ್ತೇ ಆಗ್ಲಿಲ್ಲ. ಹೀಗಾಗಿ ಕಾಂತರಾಜು ಆಯೋಗದ ದತ್ತಾಂಶವನ್ನು ಆಧರಿಸ್ಬಿಟ್ಟು ಜಯಪ್ರಕಾಶ್ ಹೆಗಡೆ ಅವರು ಒಂದು ವರದಿಯನ್ನು ಕೊಟ್ಟಿದ್ರು. ಅದು ಕೂಡ ಲಿಂಗಾಯತ ಮತ್ತು ಒಕ್ಕಲಿಗ ಜನಾಂಗಗಳ ಆಕ್ಷೇಪ ತೀವ್ರತಮ ಆಕ್ಷೇಪಣೆಯಿಂದಾಗಿ ಅದು ಕೂಡ ತಿರಸ್ಕೃ ತಿರಸ್ಕೃತವಾಯಿತು. ಈ ತಿರಸ್ಕಾರವಾಗಲಿಕ್ಕೆ ಮುಖ್ಯ ಕಾರಣ ಮತ್ತೆ ಕಾಂಗ್ರೆಸ್ ಹೈಕಮಾಂಡಿನ ಮಧ್ಯಸ್ಥಿಕೆ. ಯಾವಾಗ ಕಾಂಗ್ರೆಸ್ ಹೈಕಮಾಂಡು ದಯಮಾಡಿ ಬೇಡಿ ಆ ಜಯಪ್ರಕಾಶ್ ಹೆಗಡೆ ನಡೆಸಿರುವ ಸಮೀಕ್ಷೆ ಅದು ಬಳಸ್ಕೊಂಡಿರುವ ದತ್ತಾಂಶಗಳು ಸಮರ್ಪಕವಾಗಿಲ್ಲ, ಹೊಸದೊಂದು ಆಯೋಗ ರಚಿಸಿ ಅಂದಾಕ್ಷಣವೇ ಮಾಜಿ ಅಡ್ವೊಕೇಟ್ ಜನರಲ್ ಮತ್ತು ನ್ಯಾಯವಾದಿ ಈ ಮಧುಸೂದನ್ ನಾಯಕ್ ಅವರ ಅಧ್ಯಕ್ಷತೆ ಆಯೋಗ ಅಸ್ತಿತ್ವಕ್ಕೆ ಬಂದಿದೆ. ಅಂದಹಾಗೆ ಈ ಆಯೋಗದ ಸದಸ್ಯರುಗಳೇನಿದ್ದಾರೆ ಅವರುಗಳ ಹಿನ್ನೆಲೆ ಏನಂತ ಯಾರಾದರೂ ಸರ್ಕಾರವಾಗ್ಲಿ ಅಥವಾ ಸಂಬಂಧಪಟ್ಟ ಮೂಲಗಳಾಗ್ಲಿ ಯಾರು ತಿಳಿಸೇ ಇಲ್ಲ. ಇವ್ರಿಗೆ ಎಷ್ಟರ ಮಟ್ಟಿಗೆ ಈ ವಿಷಯದಲ್ಲಿ ಪರಿಣಿತಿ ಇದೆ, ವಿಷಯ ಜ್ಞಾನವಿದೆ, ಇವರಲ್ಲಿ ಸಮಾಜಶಾಸ್ತ್ರಜ್ಞ ಯಾರಾದ್ರೂ ಇದ್ದಾರಾ ಅಥವಾ ಸಾಮಾಜಿಕ ನ್ಯಾಯಕ್ಕೆ ನ್ಯಾಯ ವಿಚಾರ ಕುರಿತಾಗಿ ಪಾಂಡಿತ್ಯಪೂರ್ಣ ವಿಚಾರ ಮಂಡ ಅಭಿಪ್ರಾಯ ಮಂಡಿಸಿರುವ ಹಿನ್ನೆಲೆ ಏನಾದರೂ ಇವ್ರಿಗೆ ಇದೆಯಾ? ಯಾರಿಗೂ ಗೊತ್ತೇ ಆಗ್ತಾ ಇಲ್ಲ. ಯಾವ ರೀತಿ ಲೋಕಸೇವಾ ಆಯೋಗದ ಸದಸ್ಯರ ನೇಮಕವಾಗುತ್ತೋ ಅದೇ ರೀತಿ ಆಯಾ ಕಾಲದ ಸರ್ಕಾರದ ರಾಜಕೀಯ ಹಿತಾಸಕ್ತಿಗಳ ಅನುಗುಣವಾಗಿ ಆ ಸದಸ್ಯರುಗಳ ನೇಮಕ ಕೂಡ ಆಗುತ್ತೆ. ಇದರ ಮಧ್ಯೆ ಮಧುಸೂದನ್ ನಾಯಕ್ ಆಯೋಗ ಒಂದು ಸಾವಿರದ ನಾನೂರ ನಲವತ್ತು ಈಗ ಪ್ರಚಲಿತ ಜಾತಿಗಳ ದೊಡ್ಡ ಪಟ್ಟಿಯನ್ನೇ ಮೂರು ಪುಟಗಳ ಜಾಹೀರ ಪತ್ರಿಕಾ ಜಾಹೀರಾತುಗಳ ಮೂಲಕ ಪ್ರಕಟಣೆ ಮಾಡಿಬಿಟ್ಟಿದೆ. ಜೊತೆಗೆ ಆಕ್ಷೇಪಣೆ ಕೂಡ ಆಹ್ವಾನಿಸಿತ್ತು. ಈ ಒಂದ್ ಒಂದ್ ಸಾವಿರದ ನಾನೂರ ನಲವತ್ತು ಪ್ರಕಟಿತ ಜಾತಿಗಳನ್ನು ಹೊರತುಪಡಿಸಿ ಇನ್ನೂ ಎಂಟುನೂರು ಜಾತಿ ಉಪಜಾತಿಗಳು ಕೂಡ ತಮ್ಮ ಅಹವಾಲನ್ನ ಈಗಾಗಲೇ ಸಲ್ಲಿಸಿವೆ ಅಂತ ಆಕ್ಷೇಪಣೆಗಳ ರೂಪದಲ್ಲಿ ಸೇರಿಸ್ಬಿಟ್ಟಿವೆ, ಆಯೋಗಕ್ಕೆ ಸಲ್ಲಿಕೆ ಮಾಡಿದ್ದಾರೆ. ಅಂದ್ರೆ ಸುಮಾರು ಸಾವಿರದ ಐನೂರ ಇಪ್ಪತ್ತರಷ್ಟು ಜಾತಿ ಜನಾಂಗಗಳು ಕರ್ನಾಟಕದಲ್ಲಿ ಇವೆ ಅಂತ ಕಾಣುತ್ತೆ. ಹಾಗಿದ್ದ ಪಕ್ಷದಲ್ಲಿ ಕಾಂಗ್ರೆಸ್ನ ಸರ್ವೋಚ್ಚ ನಾಯಕ ರಾಹುಲ್ ಗಾಂಧಿಯವರ ಜಿತನಿ ಆಬಾದಿ ಉತನಿ ಹಕ್ ಅದನ್ನ ಅಕ್ಷರಶಃ ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯವಾ? ಇರೋದೇ ನೂರು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಮೀಸಲಾತಿ, ಅದನ್ನು ಸಾವಿರದ ಐನೂರಷ್ಟು ಜಾತಿ ಉಪಜಾತಿಗಳಿಗೆ ಹರಿದು ಹಂಚಿಕೊಡೋದಾದ್ರೂ ಹೇಗೆ? ಯಾರಿಗೆ ಕೊಟ್ಟರು ಕೂಡ ಯಾರಿಗೂ ತೃಪ್ತಿ ಇರೋದೇ ಇಲ್ಲ. ಇವತ್ತು ಕರ್ನಾಟಕದ ಎರಡು ಪ್ರಭಾವಿ ಜನಾಂಗಗಳಾದ ಲಿಂಗಾಯತರು ಮತ್ತು ಒಕ್ಕಲಿಗರು ಹಿಂದಿನ ಕಾಂತರಾಜು ಆಯೋಗ ಪ್ರಕಟಿಸಿದ ದತ್ತಾಂಶ ಕುರಿತಂತೆ, ಜನಸಂಖ್ಯಾವಾರು ಪ್ರಮಾಣ ಕುರಿತಂತೆ ತೀವ್ರತಮವಾದ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಇಲ್ಲಿನ ಲಿಂಗಾಯತರು ಮತ್ತು ಒಕ್ಕಲಿಗರು ಮುಸ್ಲಿಮರಿಗಿಂತ ಕಮ್ಮಿ ಸಂಖ್ಯೆಯಲ್ಲಿದ್ದಾರೆ ಅನ್ನೋ ಅಂಶ ಹೊರಬಂದಾಕ್ಷಣವೇ ದೊಡ್ಡ ಪ್ರಮಾಣದ ಪ್ರತಿಭಟನೆ ವ್ಯಕ್ತವಾಯಿತು. ಅಧಿಕಾರಸ್ಥ ಸಚಿವ ಸಂಪುಟದ ಲಿಂಗಾಯತ ಮತ್ತು ಒಕ್ಕಲಿಗ ಮಂತ್ರಿಗಳೇ ಆಕ್ಷೇಪ ಎತ್ತಿದ್ರಿಂದ ಅದು ಅನುಷ್ಠಾನವಾಗದೆ ಹೋಯಿತು. ಇದೀಗ ನಡೆಸಲಿರೋ ಗಣತಿ, ಜಾತಿ ಗಣತಿ, ಅದು ಆಯಾ ಜಾತಿ ಜನಾಂಗಗಳಿಗೆ ಸಮಾಧಾನಕರವಾಗಿದ್ರೆ ಅದನ್ನು ವೈಜ್ಞಾನಿಕ ಅಂತ ಒಪ್ಕೊಳ್ತಾರೆ. ತಮ್ದೇನಾದ್ರೂ ಹೆಚ್ಚು ಕಮ್ಮಿ ಅಂತ ಗೊತ್ತಾದ್ರೆ ಅದನ್ನು ಅವ ಅವೈಜ್ಞಾನಿಕ ಅಂತ ಹೇಳ್ಬಿಡ್ತಾರೆ. ಇರಲಿ, ಇವತ್ತಿನ ರಾಜಕೀಯ ವಾತಾವರಣ ಯಾವ ರೀತಿ ಇದೆ ಅಂತಂದ್ರೆ, ಸಾಮಾಜಿಕ ನ್ಯಾಯದ ರಾಜಕಾರಣ ಬರ್ತಾ ಬರ್ತಾ ಶುಷ್ಕ ಜಾತಿವಾದದ ಮುಂದುವರಿಕೆ ತರ ಕಾಣ್ತಾ ಇದೆ. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಕರ್ ನವ ಮೈಸೂರು ರಾಜ್ಯ ಅನ್ನೋ ಒಂದು ಭಾಷಾವಾರು ಪ್ರಾಂತ್ಯ ರಚನೆ ಆಯಿತು. ಇದೀಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ಕರ್ನಾಟಕ ರಾಜ್ಯ ಒಂದು ಜಾತಿವಾರು ಪ್ರಾಂತ್ಯವಾಗಿ ಬಿಡುತ್ತೆ ಏನೋ ನಾವು ಗಮನಿಸ್ತಾ ಇದ್ದೇವೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಘೋಷಣೆ ಮಾಡೋ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಕೂಡ ಈ ಜಾತಿ ಮೀಸಲಾತಿ ವಿಚಾರ ಬಂದಾಗೆಲ್ಲ ಜಾತಿವಂತರಂತೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದ ಸ್ವಘೋಷಿತ ಪ್ರಗತಿಪರ ನಾಯಕರುಗಳು ಅಷ್ಟೇ ಜಾತಿ ಮೀಸಲಾತಿ ವಿಚಾರ ಬಂದಾಗ ತಮ್ಮ ತಮ್ಮ ಜಾತಿಗಳ ಜಾತಿ ಜನಾಂಗಗಳ ಮುಖವಾಣಗಳಂತೆ ವರ್ತಿಸ್ಲಿಕ್ಕೆ ಶುರು ಮಾಡ್ತಾರೆ. ಯಾರೂ ಕೂಡ ನಾವು ಕನ್ನಡಿಗರೆಲ್ಲ ಒಂದೇ, ನಾವು ಭಾರತೀಯರೆಲ್ಲ ಒಂದೇ ಅನ್ನೋ ಮನಸ್ಥಿತಿಯಲ್ಲಿ ಇಲ್ವೇ ಇಲ್ಲ. ಅವತ್ತು ಭಾಷಾವಾರು ಪ್ರಾಂತ್ಯಗಳ ರಚನೆ ಆಗಿದ್ದೇ ಇದೇ ಕಾರಣಕ್ಕಾಗಿ. ಭಾಷೆ ಅನ್ನೋದು ಒಂದು ಜಾತ್ಯತೀತವಾದ ಮಾನದಂಡ ಅಂತ ಭಾವಿಸಿದ್ರು ಆ ಸ್ವಾತಂತ್ರ್ಯ ನಂತರದ ಆರಂಭಿಕ ದಿನಗಳ ನಮ್ಮ ಆಡಳಿತಗಾರರು. ನೆಹರು ಯುಗದಲ್ಲಿ ರಚನೆಯಾದ ಈ ಭಾಷಾವಾರು ಪ್ರಾಂತ್ಯಗಳ ನಂತರ ಯಾವುದೇ ವಿವಾದ ಇರಬಾರ್ದಾಗಿತ್ತು. ಆದರೆ ಆಂಧ್ರ ಪ್ರದೇಶ ಅನ್ನೋ ರಾಜ್ಯ ತೆಲುಗು ಭಾಷೆ ತೆಲುಗು ಭಾಷಿಕರ ಒಕ್ಕೂಟವಾಗಿದ್ರು ಕೂಡ ಅಲ್ಲೂ ಒಂದು ದೊಡ್ಡ ಹಿಂಸಾತ್ಮಕ ಚಳವಳಿ ನಡೆದ್ಬಿಟ್ಟು ಆ ತೆಲುಗು ಭಾಷಿಕ ರಾಜ್ಯವೇ ಎರಡು ಘಟಕಗಳಾಗಿ ವಿಭಜನೆಗೊಂಡಿದ್ದು ನಮ್ಮ ಕಣ್ಣು ಮುಂದೆನೇ ಇದೆ. ಇವತ್ತು ತೆಲಂಗಾಣ ಮತ್ತು ಆಂಧ್ರ ಎರಡೂ ಭಾಷೆಗಳನ್ನು, ಎರಡೂ ರಾಜ್ಯಗಳು ಕೂಡ ತೆಲುಗು ಭಾಷಿಕರೇ ಬಹುಸಂಖ್ಯಾತರು. ಆದ್ರೆ ಅವರಲ್ಲೂ ಕೂಡ ಈ ಜಾತಿ ಸಂಘರ್ಷ ಉಂಟಾಗಿ ಎರಡು ವಿಭ ಎರಡು ಪ್ರತ್ಯೇಕ ರಾಜ್ಯಗಳಾಗಿ ಬೇರ್ಪಟ್ಟಿದ್ದಾಯ್ತು. ಕರ್ನಾಟಕ ಹಾಗಾಗದಿರ್ಲಿ, ಕನ್ನಡ ಭಾಷಿಕರೆಲ್ಲ ಇವತ್ತು ಒಂದಾಗಿದ್ದೇವೆ. ಆದರೆ ಈ ಒಂದು ಸಾವಿರದ ನಾನೂರ ನಲವತ್ತು ಈ ಪ್ರಕಟಿತ ಜಾತಿಗಳೆಲ್ಲ ಪರಸ್ಪರ ಸಂಘರ್ಷಕ್ಕಿಳಿದ್ಬಿಟ್ರೆ ಆ ಕರ್ನಾಟಕ ಏಕೀಕರಣದ ಕನಸು ಭಗ್ನವಾಗೋ ಸಾಧ್ಯತೆ ಇದೆ. ಅದರಲ್ಲೂ ಇವತ್ತಿನ ವಿಜ್ಞಾನ ತಂತ್ರಜ್ಞಾನ ಆಧಾರಿತ ಯುಗದಲ್ಲಿ ಈ ರೀತಿ ಪ್ರತಿಭೆ, ಪರಿಶ್ರಮ, ಸಾಧನೆಗಿಂತ ಜಾತಿಯೇ ಎಲ್ಲದಕ್ಕೂ ಮುಖ್ಯ ಅನ್ಸ್ಬಿಟ್ರೆ ಮುಂದೆ ಮೆರಿಟ್ ಕೋಟಾಗೂ ಒಂದಿಷ್ಟು ಮೀಸಲಾತಿ ಕೊಡಿ ಅಂತ ಕೇಳೋ ಪ್ರಸಂಗ ಬರಬಹುದು ಅಂತ ನಮ್ಮ ಆಡಳಿತಗಾರರನ್ನ, ಜನಪ್ರತಿನಿಧಿಗಳನ್ನ, ಸಾ ಸಾರ್ವಜನಿಕ ಚಿಂತಕರನ್ನ ನಾನು ಎಚ್ಚರಿಸುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.